ಏನು ಈ ದಿನ ಮುಳಬಾಗಿಲು ತಾಲೂಕು ಪಿ ಎಲ್ ಡಿ ಬ್ಯಾಂಕ್ ಚುನಾವಣೆ ನಡೀತು. ಆ ಚುನಾವಣೆಯಲ್ಲಿ ಈಗ ತಾನೇ ಚುನಾವಣೆ ಫಲಿತಾಂಶಗಳೆಲ್ಲಾನು ಹೊರಬೀಳ್ತಾ ಇದೆ. ಇವಾಗ ನಮ್ಮ ಮುಳಬಾಗಿಲು ತಾಲೂಕು ದೇವಮೂಲೆಯಿಂದ ನಮ್ಮ ಬೈರಕೂರು ಕ್ಷೇತ್ರದ ಅಭ್ಯರ್ಥಿಯಾದಂತ ಅಶೋಕ್ ಅವರು ಜಯಶೀಲರಾಗಿದ್ದಾರೆ. ಅದೇ ತರ ನಮ್ಮ Mulbagal taluk ex Z P president ಅವರ ಸುಪುತ್ರ ಆದಂತ ಭರತ್ ಅವರು ಆಲಂಗೂರು ಕ್ಷೇತ್ರದಿಂದ ಆಲಂಗೂರು ಕ್ಷೇತ್ರದಿಂದ ಅತ್ಯಧಿಕ ಮತಗಳಿಂದ ಭರತ್ ಅವರು ಜಯಶೀಲರಾಗಿದ್ದಾರೆ. ಅದೇ ತರ ಬಲ್ಲಾ ಕ್ಷೇತ್ರದ ನಮ್ಮ ಕೆಂಪಮ್ಮ ಅವರು, ನಮ್ಮ ಬಾಬು ಅವರ ತಾಯಿಯವರು ಜಯಶೀಲರಾಗಿದ್ದಾರೆ. ಈ ಮುಳಬಾಗಿಲು ತಾಲೂಕಿನ ಜನರಲ್ ನಮ್ಮ ಸಾಲಗಾರರ ಅಲ್ಲದ ಕ್ಷೇತ್ರದಿಂದ ನಮ್ಮ ಯುವ ನಾಯಕ ಮಂಜುನಾಥ್ ಅವರು ಜಯಶೀಲರಾಗಿದ್ದಾರೆ. ಈ ಈ ಒಂದು ಈ ಇವರ ಜಯಕ್ಕೆ ಈ ಒಂದು ಹತ್ತು ದಿನಗಳಿಂದ ಶ್ರಮಿಸಿದ ಎಲ್ಲ ನನ್ನ ಯುವಕ ಮಿತ್ರರಿಗೂ, ಎಲ್ಲ ಮತದಾರರಿಗೂ ನಾನು ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಬೆಳಗ್ಗೆಯಿಂದ ಮಳೆ ಚುನಾವಣೆ ನಡೆಸ್ಕೊಟ್ಟಿದ್ದಾರೆ. ಒಳ್ಳೆ ರಿಸಲ್ಟ್ ಬಂದಿದೆ. ಒಳ್ಳೆ ಎಲ್ರೂ ಬಂದು ಮತದಾರರು ಮತ ಚಲಾಯಿಸಿದ್ದಾರೆ ಈ ಮಳೆಯಲ್ಲಿನೂ. ಅವ್ರಿಗೂ ಧನ್ಯವಾದ ತಿಳಿಸ್ತಾ, ತಾವು ಈ ಒಂದು ಬ್ಯಾಂಕ್ನ ಅಭಿವೃದ್ಧಿಗೆ ಮೊದಲು ಎಲ್ಲ ಡೈರೆಕ್ಟರ್ಗಳನ್ನು ಅಲ್ಲಿ ಏನು ಅಲ್ಲಿ ಹಣ ಬಂತು ಅವ್ರವ್ರ ಮನೆಗಳಿಗೆ ಮಾಡ್ಕೊಂಡಿದ್ರು. ಆ ತರ ಮಾಡಿದಿರ ತಾವು ಎಲ್ರೂ ಆ ಬ್ಯಾಂಕ್ನ ಅಭಿವೃದ್ಧಿಗೆ, ತಾಲೂಕಿನ ರೈತಾಪಿ ವರ್ಗಕ್ಕೆ ಎಲ್ರೂ ಸಹಾಯ ಮಾಡಿ ಒಂದು ಬ್ಯಾಂಕ್ನ ಅಭಿವೃದ್ಧಿಗೆ ಶ್ರಮಿಸಬೇಕು ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಕೋರ್ತಾ ಇದ್ದೀನಿ.